ಬಹಳ ಮುಖ್ಯವಾಗಿ ಯಾವಾಗಲೇ ಮಳೆ ಬಂದರೆ ಬೆಂಗಳೂರು ನಗರದಲ್ಲಿ ಬಹಳಷ್ಟು ಆತಂಕ ಇರುತ್ತೆ. ಸಾಧಾರಣ ಪ್ರತಿ ವರ್ಷದಲ್ಲೂ 6 ತಿಂಗಳ ಕಾಲ ಬೆಂಗಳೂರು ನಗರದಲ್ಲಿ, ಬೇರೆ ಕಡೆನೂ ಇರುತ್ತೆ, ಆದರೆ ವಿಶೇಷವಾಗಿ ಬೆಂಗಳೂರು ನಗರದಲ್ಲಿ ಬಹಳಷ್ಟು ಆತಂಕ ಇರುವಂಥದ್ದಿದೆ. ಹಾಗಾಗಿ ಈ ವಿಚಾರದಲ್ಲಿ ಸನ್ಮಾನ್ಯ ಸಚಿವರ ಮತ್ತು ಸರ್ಕಾರ ಗಮನ ಸೆಳೆಯೋಕ್ಕೆ ಇದು ಪ್ರಶ್ನೆಗಳನ್ನ, ಒಂದಿಷ್ಟು ಉಪ ಪ್ರಶ್ನೆಗಳನ್ನ ಕೇಳ ಬಯಸ್ತೀನಿ. ಏನೊಂದು ಈ ಡ್ರೈನೇಜ್ ಸಿಸ್ಟಮ್ ಏನಿದೆ, ಈಗಿರುವಂಥ ಡ್ರೈನೇಜ್ ಸಿಸ್ಟಮ್ಮು ಪರಿಣಾಮಕಾರಿಯಾಗಿಲ್ಲ. ಇಲ್ಲದ ಕಾರಣನೇ ನಮ್ಮೆಲ್ಲ ಅಂಡರ್ ಪಾಸಸ್ಗಳಲ್ಲಿ ನೀರುಗಳು ನಿಲ್ಲುವಂಥದ್ದಾಗ್ತಿದೆ ಮತ್ತು ಡ್ರೈನೇಜು, ಸ್ಟ್ರಾಮ್ ವಾಟರ್ ಡ್ರೈನೇಜ್ನಲ್ಲಿ ಕ್ಯಾರಿಂಗ್ ಕೆಪಾಸಿಟಿ ಇಲ್ಲ. ಎಲ್ಲ ಕಡೆ ಕಾಂಕ್ರೀಟ್ ಆಗಿದೆ. ಅದು ಸಮಸ್ಯೆ ಗೊತ್ತಿರುವಂಥದ್ದು, ಕಾಂಕ್ರೀಟ್ ಇದೆ. ಹಾಗಾಗಿ ಕಾಂಕ್ರೀಟ್ ಜಂಗಲ್ ಆಗಿರೋ ಕಾರಣ ನೀರನ್ನ ಹರಿವು ಜಾಸ್ತಿ ಆಗಿರೋ ಕಾರಣ ಕ್ಯಾರಿಂಗ್ ಕೆಪಾಸಿಟಿ ಇಲ್ಲ. ಹಾಗಾಗಿ ಅದನ್ನ ಬಗೆಹರಿಸ್ಕೋಬೇಕು ಅಂದ್ರೆ ಸರ್, ಈಗಾಗಲೇ ಏನು ರೇನ್ ವಾಟರ್ ಹಾರ್ವೆಸ್ಟಿಂಗ್ ಆಗಬೇಕು, ರೀಚಾರ್ಜಿಂಗ್ ಆಗಬೇಕು ಅನ್ನುವಂಥದ್ದನ್ನ ಕಡ್ಡಾಯವನ್ನು ಮಾಡಿರುವಂಥದ್ದಿದೆ. ಆದರೂ ಸಹ ಇವತ್ತು ಮನೆ ಮಟ್ಟದಲ್ಲಿ ಕಡ್ಡಾಯ ಮಾಡಿರುವಂಥದ್ದಾಗಿದೆ. ಆದರೆ ಸಾರ್ವಜನಿಕ ಸ್ಥಳದಲ್ಲಿ ಏನು ಕ್ರಮವನ್ನು ವಹಿಸಬೇಕಾಗಿದೆಯೋ ಹಾರ್ವೆಸ್ಟನ್ನು ಮಾಡಲಿಕ್ಕೆ ಅಥವಾ ರೀಚಾರ್ಜಿಂಗ್ ಮಾಡಬೇಕಾಗಿರುವಂಥದ್ದನ್ನ ಪರಿಣಾಮಕಾರಿಯಾಗಿ ಆಗಿಲ್ಲ. ಆದ ಕಾರಣ ಏನೊಂದು ಉತ್ತರದಲ್ಲಿ ಕೊಟ್ಟಿದ್ದಾರೆ, ಅತಿ ಸೂಕ್ಷ್ಮ, ಸೂಕ್ಷ್ಮ, ಅತಿ ಸೂಕ್ಷ್ಮ ಪ್ರದೇಶಗಳು 211 ಇದೆ. ಅದರಲ್ಲಿ 169 ಈಗಾಗಲೇ ಸಮಸ್ಯೆಯನ್ನ ಬಗೆಹರಿಸಿದ್ದೀವಿ ಅಂತ ಹೇಳಿದ್ದಾರೆ. ಖಂಡಿತ ಇಲ್ಲ. ಇವತ್ತು ನೀರು ಮನೆಗೆ ನುಗ್ಗುವಂಥದ್ದು ಎಲ್ಲಿ ಬೇಕಾದರೂ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ಎತ್ತರದ ಪ್ರದೇಶದಲ್ಲಿ ಇರುವಂಥದ್ದು. ಆದರೂ ಸಹ ಇವತ್ತು ಫ್ಲಡ್ಡಿಂಗ್ ಆಗ್ತಿದೆ ಅಂದರೆ ಎಲ್ಲೊಂದು ಕಡೆ ಇದು ಮೇಜರ್ ಸಮಸ್ಯೆಗಳಿದೆ. ಇದನ್ನ ಸರಿಯಾದ ರೀತಿಯಲ್ಲಿ ಆದ್ಯತೆಯಲ್ಲಿ ಬಗೆಹರಿಸುವಂಥದ್ದಾಗಿಲ್ಲ. ಮತ್ತು ಉತ್ತರದಲ್ಲಿ ಕೊಟ್ಟಿದ್ದಾರೆ ಸ್ಟ್ರಾಮ್ ವಾಟರ್ ಡ್ರೈನ್ನ 4 ಬಾರಿ ಸ್ವಚ್ಛಗೊಳಿಸ್ತೀವಿ ಅಂತ, ಒಂದು ಬಾರಿನೂ ಸ್ವಚ್ಛಗೊಳಿಸಲ್ಲ ಅಂತ ನಾನು.
ಓಕೆ, ಆಯ್ತು
ಹಾಗಾಗಿ ಇದ್ರ ಜೊತೆಯಲ್ಲೇ ಇವತ್ತು ಮರಗಳನ್ನು ಸಹ ಇವತ್ತು ಬಹಳ ದೊಡ್ಡ, ಇವತ್ತು ಎಲ್ಲ ಕಡೆ ಕಟ್ಟಡಗಳು ನಿರ್ಮಾಣ ಆಗಿರೋ ಕಾರಣ ಪ್ರಶ್ನೆನೇ ಸರ್.
ಆಯ್ತು. ಪ್ರಶ್ನೆ ಏನೀಗ? ಮರಗಳು ದೊಡ್ಡ ದೊಡ್ಡದೇ ಇರ್ತದೆ, ಸಣ್ಣ ಇರ್ತದ.
ಹಾಗಾಗಿ ಈ ಮರಗಳನ್ನ ಸರ್, ಮರಗಳನ್ನ ಟ್ರಿಮ್ಮಿಂಗ್ ಆಗುವಂಥದ್ದು ಆಗಬೇಕು.
ಈಗ ಬೇಗ ಬರಲಿ. ಆಯ್ತು, ಅಷ್ಟೇ ಇಲ್ಲಿ
ಮತ್ತು ಮರಗಳಿಗೆ ಅನಾರೋಗ್ಯ ಮರಗಳಿದಾವೆ ಸರ್, ಅದನ್ನ ಗಮನಿಸುವಂಥದ್ದಾಗಬೇಕು.
ಕಟ್ ಮಾಡಬೇಕು.
ಅಥವಾ ಮರಗಳ ಬುಡಗಳು ಕಾಂಕ್ರೀಟ್ ಹಾಕ್ಬಿಟ್ಟಿದ್ದಾರೆ, ಕಾಂಕ್ರೀಟ್ ಹಾಕಿದ್ದಾರೆ. ಈ ಕಾಂಕ್ರೀಟ್ಗಳನ್ನು ತೆಗೆಯುವಂಥದ್ದನ್ನು ಹಾಕಬೇಕು ಸರ್.
ಓಕೆ
ರೀಚಾರ್ಜ್ ವೆಲ್ಸ್ಗಳು ಮಾಡಬೇಕು, ವಾಟರ್ ಫ್ಲೋನ ಅರೆಸ್ಟ್ ಮಾಡಬೇಕು, ಡ್ರೈನೇಜ್ ಸಿಸ್ಟಮ್ನ ಇನ್ನ ಪರಿಣಾಮಕಾರಿಯಾಗಿ ಮಾಡಬೇಕು. ಎಲ್ಲ ಕಡೆ ಸೆನ್ಸರ್ ಹಾಕಿದ್ದಾರೆ ಅಂತ ಹೇಳಿದ್ದಾರೆ.
ಓಕೆ
ಎಲ್ಲ ಕಡೆ ಸೆನ್ಸರ್ ಹಾಕಿದ್ದೀನ ಅಂತ. ಎಲ್ಲೂ ನಾವು ನೋಡಿದಾಗೆ ಸೆನ್ಸರು, ಡ್ಯಾಶ್ ಬೋರ್ಡ್ಗಳು ಇವತ್ತು ಯಾವ ನೀರುಗಳು ಎಲ್ಲೆಲ್ಲಿ ಅತಿಯಾಗಿ ಹರಿತಿದೆ ಅನ್ನುವಂಥದ್ದು ಎಲ್ಲೂ ನೋಡ್ತಿಲ್ಲ. ಮತ್ತು ಪಾಟ್ಹೋಲ್ಗಳು ಇವತ್ತು ಮಳೆಗೆ ಬಂದಾಗ ಪಾಟೋಲ್ ಎಲ್ಲಿದೆ ಅಂತಲೂ ಗೊತ್ತಿರೋಲ್ಲ ಸರ್. ಈ ಮನೆಯಿಂದ ಆಚೆ ಬಂದಂಥ ವ್ಯಕ್ತಿ ಮನೆಗೆ ವಾಪಸ್ ಬರ್ತಾರೆ ಅನ್ನೋಂಥ ಆತಂಕ ಎಲ್ಲರನ್ನೂ ಕಾಡ್ತಿರ್ತದೆ. ಹಾಗಾಗಿ ಬಹಳಷ್ಟು ಸುರಕ್ಷತೆಯ ಕೊರತೆ ಇದೆ ಸರ್. ಈ ಮಳೆಗಾಲದಲ್ಲಿ ಯಾರಿಗೇನು ಬೇಕಾದ್ರೂ ಹಾನಿ ಆಗುತ್ತೆ, ಸಾಕಷ್ಟು ಹಾನಿಗಳು ಆಗುವಂಥದ್ದಿದೆ.
ಓಕೆ, ಮಾನ್ಯ ಮಂತ್ರಿಗಳು ಬರ್ತಾರ?
ಹಾಗಾಗಿ ನಾನು ಈ ಮಳೆಗಾಲದಲ್ಲಿ ಸರ್ ಬಹಳ ಸೂಕ್ಷ್ಮವಾಗಿರುತ್ತೆ, ಇದನ್ನು ಬಹಳ ಗಂಭೀರವಾಗಿ ತಗೊಂಡು ಸರ್ಕಾರ ಕ್ರಮವನ್ನು ವಹಿಸಬೇಕು ಅಂತ. ಇದಕ್ಕೆ ಬೇಕಾಗಿರುವಂಥ ಪ್ರಯತ್ನಗಳು ಎಲ್ಲ ಒಂದ್ ಕಡೆ ಪ್ರಯತ್ನಗಳು ಬಯಸಿದ ಮಟ್ಟದಲ್ಲಿ ಆಗಿಲ್ಲ, ಹಾಗಾಗಿ ಮಾಡಿ ಅಂತನೂ ನಾನು ಒತ್ತಾಯವನ್ನು ಮಾಡ್ತೀನಿ.
ಓಕೆ.
ಅಧ್ಯಕ್ಷೆ, ಅಶ್ವತ್ಥನಾರಾಯಣ್ ಬಹಳ ಹಿರಿಯ ಶಾಸಕರು, ಬೆಂಗಳೂರು ನಗರದ ವ್ಯಾಪ್ತಿಯಲ್ಲಿ ಬೇಕಾದಷ್ಟು ಕೆಲಸನ ಮಾಡಿದ್ದಾರೆ, ಅವ್ರಿಗೂ ಅನುಭವ ಇದೆ. ಅವ್ರು ಸಲಹೆ ಕೊಡಲಿ, any time is most welcome. ಈಗ ಕ್ವಶನ್ ಹಾಕಿದ್ರು ಡ್ರೈನ್ ನೀರು ಕಾಲುವೆಗೆ, ಮರ ಬಗ್ಗೆ ಮಾತಾಡಿದ್ರು, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಮಾತಾಡಿದ್ರು, ಎಲ್ಲ ಮಾತಾಡಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ. ಬಟ್ ಇಲ್ಲಿ ಏನಪ್ಪ ಹೇಗೆ ಆಗಿದೆ ಅಂದರೆ, ಈ ಎನ್ಕ್ರೋಚ್ಮೆಂಟಲ್ಲೂ ಕೂಡ ಈ ಸ್ಟಾರ್ಮ್ ವಾಟರ್ ಡ್ರೈನಲ್ಲಿ ಸುಮಾರು ಈಗಾಗಲೇ ಒಂದು 2395 ಕಡೆ ಈಗಾಗಲೇ ತೆಗೆದಿದ್ದೀವಿ. ಅವ್ರಿಗೆ ಮೈನ್ ಕನ್ಸರ್ನ್ ಏನಂತಂದ್ರೆ ವಾಟರ್ ರೀಚಾರ್ಜ್ ಆಗೋದಕ್ಕೆ ಈ ಡ್ರೈನ್ಗಳಲ್ಲಿ ನಾವು ಕಾಂಕ್ರೀಟ್ ಹಾಕ್ತಾ ಇದೀವಿ ಅಂತ ಅಲ್ಲ, that is what your concern.
Sir, ಅದು ಡ್ರೈನಲ್ಲಾರ ಮಾಡಿ, ರೋಡಲ್ಲಾರ ಮಾಡಿ, ರೀಚಾರ್ಜ್ ವೆಲ್ಸ್ಗಳು ಮಾಡಬೇಕು ಅಂತ.
ಅಲ್ಲಲ್ಲ, ದೊಡ್ಡ ದೊಡ್ಡ ಡ್ರೈನ್ಗಳಲ್ಲಿ ರೀಚಾರ್ಜ್ ನಾನು ಅದಕ್ಕೆ ಈ ಮೇನ್ ಪ್ರಾಪರ್ಟಿಗಳಲ್ಲಿ ಇನ್ಕ್ಲೂಡಿಂಗ್ ದೊಡ್ಡ ಫ್ಲಾಟ್ಗಳಲ್ಲಿ ಏನು ಮಾಡ್ಬಿಡ್ತಾ ಇದ್ದಾರೆ ಅಂತಂದ್ರೆ ಎಂಡ್ ಟು ಎಂಡಿಗೆ ಕಾಂಕ್ರೀಟ್ ಹಾಕ್ಬಿಡ್ತಾ ಇದ್ದಾರೆ.
ರೀಚಾರ್ಜ್ ವೆಲ್ಸ್
ನಮ್ಮ ಮನೆಗಳಲ್ಲಿ ಮಾತ್ರ ನಾವು ಇದನ್ನ ರೀಚಾರ್ಜ್ ಮಾಡೋಕ್ಕೆ ಜಾಗ ಹೇಳ್ತಾ ಇದೀವಿ. ಈ ಅಪಾರ್ಟ್ಮೆಂಟ್ಗಳಲ್ಲಿ ಈ ಪಾರ್ಕಿಂಗ್ಗೋಸ್ಕರ ಏನ್ ಮಾಡ್ತಾ ಇದ್ದಾರೆ, ಅಲ್ಲೆಲ್ಲೂ ನೀರು ಬರೀ ಈಚೆ ಬರಬೇಕು, ಎಲ್ಲೂ ಒಳಗಡೆ ರೀಚಾರ್ಜ್ ಹಾಕಾರ. ಅದಕ್ಕೆ ನಾನು ಏನೋ ಒಂದು ಹುಡುಕ್ತಾ ಇದ್ದೀನಿ. ಅದಕ್ಕೆ ಅಟ್ಲೀಸ್ಟ್ ಸೈಡಲ್ಲಿ ಒಂದು 10 ಫೀಟ್ ಬಿಡಿ ನೀವು, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟಲ್ಲಿ ನೀರೆಲ್ಲ ಅಲ್ಲಿಗೆ ಹೋಗ್ಲಿ, ಭೂಮಿಗೆ ಹೋಗ್ಲಿ, ರೀಚಾರ್ಜ್ ಆಗಲಿ ಅನ್ನೋದು ಕೂಡ ನನ್ನ ತಲೆಯಲ್ಲಿದೆ. ಆಮೇಲೆ ಗ್ರೌಂಡ್ ವಾಟರ್ ಎಲ್ಲೆಲ್ಲಿ ರೋಡ್ಗಳ ಪಕ್ಕ ಹೇಳಿ
ಒಂದೇ ಒಂದು ಸರ್, ಇಲ್ಲಿ ಇದರಲ್ಲಿ ರೀಚಾರ್ಜ್ ವೆಲ್ಸ್ಗಳು ಮಾಡಿದ್ರೆ ಅದು ನಿಜಕ್ಕೂ ಹಾರ್ವೆಸ್ಟಿಂಗ್ ಅಥವಾ ರೀಚಾರ್ಜ್ ಆಗ್ಲಿಕ್ಕೆ ಸಾಧ್ಯವಿರುತ್ತೆ. ಬರೀ ಓಪನ್ ಸರ್ಫೇಸ್ ಇದ್ರೂ ಸಾಲಲ್ಲ, ಕೆಲವು ಒಂದು ಸ್ವಲ್ಪ ಓಪನ್ ಸರ್ಫೇಸ್ ಇದ್ರೂ ಅಷ್ಟು ಇಂಗ್ಲಿಕ್ಕೆ ಸಾಧ್ಯವಾಗಲ್ಲ. ಹಾಗಾಗಿ ನೇರವಾಗಿ ವೆಲ್ಗಳು ಮಾಡಿದ್ರೆ ತುಂಬ ಲಕ್ಷಾಂತರ ಲೀಟ್ರು, ಮಿಲಿಯನ್ಸ್ ಆಫ್ ಲೀಟರ್ಸ್ನು ಅಬ್ಸರ್ವ್ ಮಾಡ್ಕೊಳ್ಳೋಕೆ ಸಾಧ್ಯವಾಗುತ್ತೆ. ಇನ್ನೊಂದು ಹಾರ್ವೆಸ್ಟಿಂಗ್ ಮಾಡ್ಬೋದು. ಹಾರ್ವೆಸ್ಟಿಂಗ್ ಮಾಡ್ಲಿಕ್ಕೂ ಅಪಾರ್ಟ್ಮೆಂಟ್ಗಳಲ್ಲಿ, ಮನೆಗಳಲ್ಲಿ ಹಾರ್ವೆಸ್ಟಿಂಗ್ ಮಾಡ್ಕೊಳ್ಳೋಕ್ಕೂ ವ್ಯವಸ್ಥೆ ಮಾಡ್ಕೊಳ್ಳುವಂಥದ್ದಾಗಬೇಕು. ಅದಕ್ಕೇನು ಕನ್ಸೆಷನ್ ಏನಾರಾದರೆ ಈಗ ಒಂದು ಸಣ್ಣ ಕನ್ಸೆಷನ್ಗಳು ಘೋಷಣೆ ಆಗಿದೆ.
ಓಕೆ,
ಇನ್ನೂ ಹೆಚ್ಚಾಗಿ ಕನ್ಸೆಷನ್ ಏನೋ ಕೊಡ್ಲಿಕ್ಕೆ ಸಾಧ್ಯವಾದರೆ ಯಾರು ಎಷ್ಟು ಹಾರ್ವೆಸ್ಟ್ ಮಾಡ್ತಾರೋ ಅದರ ಆಧಾರಿತವಾಗಿ ಕನ್ಸೆಷನ್ ಕೊಡುವಂಥದ್ದು ಮಾಡಿದ್ರೆ ಇನ್ಸೆಂಟಿವ್ ಬೇಸ್ಡಲ್ಲಿ ಟ್ಯಾಕ್ಸ್ ಅಥವಾ ವಾಟರ್ ಬಿಲ್ನಲ್ಲೋ ಏನಾದ್ರು ಒಂದು ರಿಲ್ಯಾಕ್ಸೇಷನ್ ಕೊಟ್ಟರೆ ಒಳ್ಳೇದು ಅಂತನೂ, because it's a biggest challenge sir, it's a small issue ಅಲ್ಲ.
ಆಯ್ತು, ಒಂದು ರೈಟಿಂಗಲ್ಲಿ ಕೊಡಿ, ಎಲ್ಲ ಮಾಡ್ತಾರೆ ಅವರು. Suggestion is good. ಈಗ ಟೈಮ್ದು ಸಮಸ್ಯೆ ಈಗ.
ಮತ್ತು ಮರಗಳ ವಿಚಾರದಲ್ಲೂ
ಅಧ್ಯಕ್ಷೆ, ಅವರ ಮರಗಳದ್ದು ನಿಜ, ಈ ಮರಗಳು ಮುಟ್ಟಿದ ತಕ್ಷಣ ಮೇಲೆ ಬಿದ್ದುಬಿಡ್ತಾರೆ, ಅವ್ರಿಗೂ ಗೊತ್ತಿದೆ, ಅವ್ರಿಗೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ ಅದೆಲ್ಲ.
ಓಕೆ,
But whatever is there, ನಾವು ಬೇಕಾದ್ರೆ ಅದನ್ನ ಕೂತ್ಕೊಂಡು ಮಾತಾಡೋಣ ಅಧ್ಯಕ್ಷ.
ಒಂದು ಕೂತ್ಕೊಂಡು ಮಾತಾಡಿ.
ಅವ್ರನ್ನ ಕೂತ್ಕೊಂಡು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಬಗ್ಗೆ ಅದು
ಮರಗಳನ್ನ ಟ್ರಿಮ್ಮಿಂಗ್ ಮಾಡ್ತೇನೆ ನಾನು.
ಓಕೆ.
ಬಹಳ ಇಂಪಾರ್ಟೆಂಟ್ ವಿಚಾರ ಹೇಳಿದ್ದಾರೆ. ಡ್ರೈನು ವೇಸ್ಟೇಜ್ ಬಗ್ಗೆ ಎಲ್ಲ ಕೂಡ ಅವ್ರು ಮಾತಾಡಿದ್ದಾರೆ.
ಟ್ರಿಮ್ಮಿಂಗ್ ಮಾಡ್ಲೇಬೇಕು, ಮಾಡಲ್ಲ.
ಕಾಂಕ್ರೀಟ್ ಜಾಸ್ತಿ ಆಗಿರೋದು ಕೂಡ ಹೇಳಿದ್ದಾರೆ. ನಿಜ, ನೀರು ಹೋಗ್ಬೇಕು, ಭೂಮಿಗೆ ಹೋಗ್ಲಿಲ್ಲ ಅಂತಂದ್ರೆ it becomes a big problem. Will come out with a plan of action.
Venkata Shivareddy.
ಒಂದೇ.